ಕೊಪ್ಪಳದಲ್ಲಿ ತೆಪ್ಪದ ಪ್ರವಾಸಕ್ಕೆ janardhana reddy ಚಾಲನೆಯನ್ನ ನೀಡ್ತಾರೆ. ಕೊಪ್ಪಳ ಜಿಲ್ಲೆಯ ಸಾಣಾಪುರ ಕೆರೆಯಲ್ಲಿ ತೆಪ್ಪದ ಪ್ರವಾಸವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪತ್ನಿ, ಮಗಳು, ಮೊಮ್ಮಕ್ಕಳೊಂದಿಗೆ ತೆಪ್ಪದಲ್ಲಿ ತೆರಳಿದ್ದಾರೆ reddy ಅವರು. ಶಾಸಕ janardhana reddy ತೆಪ್ಪ ಪ್ರವಾಸಕ್ಕೆ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತೆಪ್ಪ ಪ್ರವಾಸದಿಂದ ಕೆರೆಯಲ್ಲಿನ ಜಲಚರಗಳಿಗೆ ಕಂಟಕ ಎದುರಾಗತ್ತೆ ಅನ್ನೋದು, ಅಧಿಕಾರಿಗಳ ಹಣದಾಹಕ್ಕೆ ಜೀವ ಸಂಕುಲಗಳಿಗೆ ಕುತ್ತು ಬರುತ್ತೆ, ತೆಪ್ಪ ಪ್ರವಾಸ ಬೇಡ ಅಂತ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಬೇಡ, ಇದರಿಂದ ಸಮಸ್ಯೆ ಆಗತ್ತೆ, ಇದರ ಅವಶ್ಯಕತೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ, ಕೊಪ್ಪಳದಲ್ಲಿ ತೆಪ್ಪದ ಪ್ರವಾಸಕ್ಕೆ janardhana reddy ಅವರು ಚಾಲನೆ ನೀಡೋದ್ರ ಮುಖಾಂತರವಾಗಿ ಕೊಪ್ಪಳ ಜಿಲ್ಲೆಯ ಸಾಣಾಪುರ ಕೆರೆಯಲ್ಲಿ ತೆಪ್ಪದ ಪ್ರವಾಸವನ್ನ ಕೂಡ ಮಾಡಿದ್ದಾರೆ. ಪತ್ನಿ, ಮಗಳು, ಮೊಮ್ಮಕ್ಕಳೊಂದಿಗೆ ತೆಪ್ಪದಲ್ಲಿ reddy ಅವರು ತೆರಳಿದ್ದಾರೆ. ಸೊ ಶಾಸಕ janardhana reddy ತೆಪ್ಪ ಪ್ರವಾಸಕ್ಕೆ ಸ್ಥಳೀಯರು ಇದೀಗ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆ ವಿರೋಧ ಅಂತ ಅಂದ್ರೆ, ಈ ಕೆರೆಯಲ್ಲಿ ಜಲಚರಗಳಿದೆ, ಕಂಟಕ ಎದುರಾಗತ್ತೆ, ಸೊ ಬೇಡ, ಯಾಕೆ ಅಧಿಕಾರಿಗಳು ಹಣದಾಹಕ್ಕೆ ಈ ರೀತಿಯಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಆದ್ರೆ ಇದ್ಯಾವುದು ಕೂಡ ಬೇಡ ಅನ್ನುವಂಥ ವಿರೋಧವನ್ನ ಸ್ಥಳೀಯರು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಮಷನ್ ಫುಡ್ ನಾವು ಮಾಡ್ತೀವಿ.
ಬೆಸ್ಟ್ ಅದು ಬೆಸ್ಟ್ ಎರಡು ಮಾಡಿದ್ರೆ ನಾನು ನಿಮ್ ಜೊತೆಯಲ್ಲಿ ಇದ್ದೇನೆ.
ಅದು ನಾವು ಟೆಸ್ಟ್ ಮಾಡಿಸಿ ನಾವು ಮಾಡ್ತೀವಿ ಸರ್. ಸ್ವಲ್ಪ ಎಲ್ಲರೂ ಸಹಕಾರ ಇರ್ಬೇಕು ಸರ್, ಎಲ್ಲರೂ ಸಹಕಾರ ಕೊಟ್ರೆ ಖಂಡಿತ.
ಇವಾಗ ನಾನು ಹೋಗಿ ನೋಡ್ರಿ ಪಂಚಾಯತಿಗೆ, ನಾನೇ ಹೋಗಿ ಎಲ್ಲ ಮಾತಾಡಿ ಅವ್ರೆಲ್ಲರನ್ನ ಕರ್ಕೊಂಡು ಬಂದೆ ನಾನು.
ಪಂಚಾಯತಿಗೆ ಹೋಗಿದ್ರು ಸರ್, ಇಲ್ಲಿ ಬರಕಿನ ಅಲ್ಲಿ ಹೋಗಿ ಮಾತಾಡ್ಕೊಂಡು ಬಂದರು.
Thank you sir, ಅಷ್ಟೇ ಸರ್, ಏನಿಲ್ಲ, thank you.
ಒಳ್ಳೆ ಕೆಲ್ಸಕ್ಕೆ ಎಲ್ಲರೂ ಸಹಕಾರ. ನಾನು ಹದಿನೆಂಟನೇ ತಾರೀಕು ಮುನ್ಸಿಪಾಲ್ಟಿಯಲ್ಲಿ ಫುಲ್ ಹಾಫ್ ಡೇ ಕೊಡ್ತೀನಿ ನಾನು ಅವತ್ತು.
ಎಮ್ನೂರು ನಿತಿನಪ್ಪ,
ಬಾಮ.
ನೀನು ಸ್ವಲ್ಪ ಮ್ಯಾಗತ್ತ ಇಲ್ಲಿ ಸಾರಿಗೆ ಹೇಳಕ್ ಬಾಮ ಬಾಮ.
ಅಣ್ಣವ್ರಿದ್ದಾರೆ, ಬಾ.
ಕಿರ್ಚಣಕನ.
ಅರ್ಧ ಎಮ್ ಎಲ್ ಎ ಇದ್ದಾರೆ.